ಆತ್ಮೀಯ ಸ್ನೇಹಿತರೆ, ಇಂದು ನಮ್ಮ ಶಾಲೆಯಲ್ಲಿ ಬುನಾದಿ ಸಂಖ್ಯಾಜ್ಞಾನದ ಕಲಿಕಾ ಫಲಗಳಿಗೆ ಸಂಬಂಧಿಸಿದಂತೆ ಮಕ್ಕಳಿಂದ ಚಟುವಟಿಕೆಯನ್ನು ಮಾಡಿಸಿದ್ವಿ. ಆ ಚಟುವಟಿಕೆಯ ಒಂದು ವಿಡಿಯೋ ತುಣುಕನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದರಿಂದ ನಿಮಗೂ ಏನಾದರೂ ಕೂಡ ಸ್ವಲ್ಪ ಹೆಲ್ಪ್ ಆಗ್ಬೋದು, ಐಡಿಯಾ ಸಿಗ್ಬೋದು ಅಂತ ಅನ್ಕೋತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ಈ ಬುನಾದಿ ಸಂಖ್ಯಾಜ್ಞಾನದ ಕಲಿಕಾ ಫಲಗಳಿದಾವಲ್ಲ, ಅದರಲ್ಲಿ ಹತ್ತು ಎನ್, ಹನ್ನೊಂದು ಎನ್ ಮತ್ತು ಹನ್ನೆರಡು ಎನ್ಗಳಿಗೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನ ಆಯೋಜನೆ ಮಾಡಿದ್ವಿ. ಈ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಹೇಗೆ ಪ್ರತಿಕ್ರಿಯಿಸಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ.
ಶುಭೋದಯಗಳು. ಇಂದು ನಾವು ಕಲಿಕಾ ಪ್ರದರ್ಶನ ಮಾಡ್ತಾ ಇದ್ದೀವಿ ನೋಡ್ರಿ. ಎಫ್ ಎಲ್ ಎನ್ ಅದರಲ್ಲಿ ಗಣಿತದ ಮೂರು ಕಲಿಕಾ ಫಲಗಳನ್ನು ತೆಗೆದುಕೊಂಡಿದ್ದೀನಿ ನಾನು. ಒಂದನೇದು ವಸ್ತುಗಳನ್ನು ಎಣಿಸುವುದು ಮತ್ತು ತೊಂಬತ್ತೊಂಬತ್ತರವರೆಗಿನ ಸಂಖ್ಯಾರ್ಥವನ್ನು ಹೇಳೋದು ಮತ್ತು ಬರೆಯೋದು. ಹಾಗೆ ಪುನರಾವರ್ತಿತ ಸಂಕಲನ, ಗುಣಾಕಾರದ ಬಗ್ಗೆ ಪುನರಾವರ್ತಿತ ಸಂಕಲನ ಮತ್ತು ವಿಭಜನೆ ಮಾಡೋದು, ವಿಭಜನೆ ಮಗ್ಗಿಗಳ ನೈಜ ಸಂಗತಿಯನ್ನು ತಿಳಿಸೋದು. ಮೂರನೇದು ಸಂಕಲನ ಮತ್ತು ವ್ಯವಕಲನ, ದಿನನಿತ್ಯ ಸನ್ನಿವೇಶದ ವಾಕ್ಯ ರೂಪದ ಸಮಸ್ಯೆಗಳನ್ನು ಬಿಡಿಸೋದು, ವಾಕ್ಯ ರೂಪದಲ್ಲಿ ಹೇಳೋದು ಮತ್ತು ಅವನ್ನ ಬಿಡಿಸೋದು.
ಬೇಕಾ? ಹತ್ತು ರೂಪಾಯಿ ಕರಿಬೇವು ಕೊಡ.
ಬರೋದಿಲ್ಲ ಸರ್.
ಹತ್ತರದ ಒಂದು, ಹತ್ತರದ ಒಂದು. ಐದು ರೂಪಾಯಿ ಚೇಂಜ್ ಕೊಡಿ. ಇದು ಹತ್ತು ರೂಪಾಯಿ ಅಂತ ತಗೋ ಇದು. ಹ್ಞೂ, ಐದು ರೂಪಾಯಿ ಚೇಂಜ್ ಕೊಡಿ. ಹಾಂ, ಐದು ರೂಪಾಯಿ ಕರಿಬೇವು ಕೊಡಿ. ಯಾರು ಕರಿಬೇವು? ಐದು ರೂಪಾಯಿ ಕರಿಬೇವು ಕೊಡು.
ಐದು ರೂಪಾಯಿ ಕರಿಬೇವು ಬರಲ್ಲ ಸರ್.
ಐದು ರೂಪಾಯಿ ಬರಲ್ಲ.
ಹತ್ತು ರೂಪಾಯಿ ಕೊಡು ಸರ್.
ನೀವೇ ಮಂಜ ರೊಕ್ಕ ಎಲ್ಲ ಇಲ್ಲೇ ಖಾಲಿ ಮಾಡ್ತೀರಲ್ಲ.
ಹಾಂ, ಒಂದಕ್ಕೆ ನನ್ನ ಹತ್ರ ಒಂದು ರೂಪಾಯಿ ಇತ್ತು, ನನ್ನ ಫ್ರೆಂಡ್ ಎರಡು ರೂಪಾಯಿ ಕೊಟ್ಟು ನನ್ನ ಹತ್ರ ಇತ್ತು ದುಡ್ಡು.
ಕರಿಬೇವು ಕೊಡಿ ಬೇಗ. ಹಾಂ, ರೈಟ್, ಚೆನ್ನಾಗಿ ಇಷ್ಟಕ್ಕೊಂದು ಕರಿಬೇವು ಚಲೋ ಆತು. ನಿಂದ ಬೆಳ್ಳುಳ್ಳಿ ಹೆಂಗ?
ಕೌಂಟ್ ಮಾಡೋದು, ಆಮೇಲೆ ತೋರಿಸ್ಬೇಕು ಇಪ್ಪತ್ತು ರೂಪಾಯಿ ಅಂತ ಅವ್ರಿಗೆ ಪಕ್ಕ ಕಾಣೋದು.
ಹಾಂ, ಐದು ರೂಪಾಯಿ ಬೆಳ್ಳುಳ್ಳಿ. ಸರ್, ಐದು ರೂಪಾಯಿ ಬೆಳ್ಳುಳ್ಳಿ ಕೊಡು.
ಸಂಖ್ಯಾ ರೂಪದಲ್ಲಿ ಹೇಳೋದು.
ಚೆನ್ನಾಗಿ ಕೊಡ. ಐದು ರೂಪಾಯಿ ಬೆಳ್ಳುಳ್ಳಿ ಯಾರು ಕೊಡ? ನೀವು ಕೊಡ್ತೀರ? ಹ್ಞೂ, ಹಾಂ, ರೈಟ್. ಟಮಾಟೆ ಹಣ್ಣು ಹೆಂಗೆ?
ಮೂವತ್ತು ರೂಪಾಯಿ ಕೆಜಿ ಸರ್.
ಮೂವತ್ತು ರೂಪಾಯಿ ಕೆ ಜಿ. ಮತ್ತೆ ಅದು ಏನು ಇದ್ರಾಗ ಇಟ್ಟಿಲ್ಲ ಏನು?
ಏ ಯಾರು
ಈರುಳ್ಳಿ ಸರ್.
ಈರುಳ್ಳಿ, ಇದು ಈರುಳ್ಳಿ.
ಹ್ಞೂ, ಕರ್ಕೊಂಬಂದ್ಬಿಡ್ರಿ, ಬೇಡ.
ಹಾಂ ಹಾಂ, ಸರಿ, ಓಕೆ, ಚೆನ್ನಾಗಿ. ಮತ್ತೆ ಬರ್ತೀವಿ, ಮತ್ತೆ ಬರ್ತೀವಿ. ಸರಿ, okay, thank you madam.
ಹ್ಞೂ,
ಹ್ಮ್.
ಅದಕ್ಕೆ ಈಗ ಬಂದ್ಬಿಟ್ರಿ ನೀವು ಅಂದ್ ನಾನು.
ಆ ಕವರ್ ಕೆಳಗಿದೆ.
ಹೇಳು ಅಕ್ಕಂದ್ರೆ ಹೇಳು, ನಿಮ್ ನಾವೆಷ್ಟು ಜನ ಅದೀವಿ
ಕಲನ ಮಾಡಬೇಕು. ಮೂರರ ನಾಲ್ಕು ಗುಂಪುಗಳು.
ಹಾ.
ನಮ್ಮ ಮನ್ಯಾಗ ಎಷ್ಟು ಜನ? ಏಳು ಜನ ಇದ್ವಿ. ಈಗ ಏನ್ ಮಾಡ್ಯಾರ, ಆರು ಜನ ಟೂರ್ ಹೋಗ್ಯಾರ. ನಮ್ಮ ಮನ್ಯಾಗ ಈಗ ಇಷ್ಟು ಮಂದಿ ಕೂಡಿವಿ ಅಂತ ಬೇರೆ ಹೇಳು.
ಮೂರರ ನಾಲ್ಕು ಗುಂಪು ಮಾಡಬೇಕು.
ಹಾ, ಆ ಥರ ಎಲ್ಲ ಬೇಡ ಆಯ್ತಾ?
ಹಾ, ಹೆದರ್ಕೆ ಬೇಡ.
ಏನೇನು ಬಾ ಬಾ ಜಾಣೆ.
ಅಲ್ಲಿ ಐವತ್ತು ರೂಪಾಯಿ
ಇಟ್ಕೊಳ್ಳಿ.
ಹ್ಞೂ.
ಬೇರೆ ಯಾವ್ದಾದ್ರು ಹೇಳು.
ಇಲ್ಲಿ ಬರ್ರಿ.
ನೀನು ಎದಕ್ಕೆ ಬಂದೆ ನೋಡು.
ಇನ್ನು ನಿನ್ನ ಕಡೆಗೆ ಇರುತ್ತೆ, ಆಮೇಲೆ ಸರ್ ಕಡೆ ಇರುತ್ತೆ.
ಹ್ಞೂ
ಎದ್ದೇಳು ಮ್ಯಾಕೆ ಹೇಳು, ಹೇಳ್ಬಿಡು.
ಹ್ಞೂ ಇವು ಎಷ್ಟು ಗುಂಪು ಆದ್ವು ಈಗ?
ಹೆದರ್ಬೇಡ, ಹೇಳು. ಏನಮ್ಮ?
ನಾಲ್ಕು ಮಿಸ್.
ನಾಲ್ಕು. ಎಷ್ಟರ ಗುಂಪು ಇವು?
ಕುತ್ಕೊಂಡು ಹೇಳು.
ಮೂರವು ಮಿಸ್.
ಮೂರರ ಗುಂಪು. ಇದು ಎಷ್ಟಾದ ಕೌಂಟ್ ಮಾಡಿದ್ರೆ?
ಬೇಡ, ಹೇಳು, ಚೆನ್ನಾಗಿ ಹೇಳ್ತೀನಿ. ನಿನ್ ಕಡೆ ಕೊಡ್ತೀವಿ ಫಸ್ಟ್.
ಹನ್ನೆರಡು ಮಿಸ್.
ಹೆಂಗೆ ಹೇಳಿದ ಹನ್ನೆರಡು ಅಂತ? ಹೇಗೆ ಹೇಳ್ಬೇಕು ಹನ್ನೆರಡು ಅಂತ? ಹೆಂಗೆ ಹೇಳಿದ್ದಿ ನೀನು?
ಎರಡು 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 ನಾಲ್ಕು ಎರಡು ಮೂರು ಆರು ಎರಡು ಎಂಟು
ಎಣಿಸಿದ್ಯಾ?
ಬೇರೆನೆ
ಎಷ್ಟಾತು ಇದು?
ಎರಡು ನಾಲ್ಕು.
ಎರಡರ ಗುಂಪನಾ?
ಇಲ್ಲ.
ಮತ್ತೆ ಎಷ್ಟು ಗುಂಪಿದು?
ಮೂರು.
ಮತ್ತೆ ಹೇಳು, ಕೌಂಟ್ ಮಾಡಿ ಎಷ್ಟಾತು?
ಮೂರ ಮೂರು ಮೂರೆರಡು ಆರು ಮೂರು ಹತ್ತು ಮೂರು ನಾಲ್ಕು ಹನ್ನೆರಡು.
ಹನ್ನೆರಡು. ಎಷ್ಟಾತಿದು?
ಹನ್ನೆರಡು ಮಿಸ್.
ಹನ್ನೆರಡು ಆತು. ಮೂರು ನಾಲ್ಕಲೆ
ಒಟ್ಟಾರೆ ಎಷ್ಟು ಜನ ಆದ್ರು?
ಹನ್ನೆರಡು ಮಿಸ್.
ಹನ್ನೆರಡು. ಹಾಗಾದರೆ ಈಗ ನೆಕ್ಸ್ಟ್ ಇದರಲ್ಲಿ ಕೊಡ್ತೀನಿ.
ಎಷ್ಟು ಜನ ಆದ್ರು ನಿಮ್ಮಲ್ಲಿ? ಹನ್ನೊಂದು ಜನ ಆದ್ರು ಒಟ್ಟಾರೆ.
ಇದು ಎಷ್ಟದವು ಎಣಿಸಿ ಹೇಳ್ಬೇಕು.
ನಿಮ್ಮ ಮನೇಲಿ ಇದ್ದದ್ದು ಫಸ್ಟ್ ಇದ್ದದ್ದು ಎಷ್ಟು ಜನ?
ಎಷ್ಟದವು ಎಣಿಸಿ ಹೇಳ್ಬೇಕು.
ಆರು ಜನ. ಊರಿಂದ ಬಂದವರು ಎಷ್ಟು ಜನ?
ಐದು.
ಒಟ್ಟಾರೆ ಎಷ್ಟು ಜನ ಆದ್ರು?
ಎಣಿಸಿ ಹೇಳ್ಬೇಕು.
ಹನ್ನೊಂದು.
ಮೇಡಮ್, ನೀವು ಹೇಳ್ಕೊಡ್ಬೇಡ್ರಿ.
ಹಾ, ಹೇಳಿ.
ನೀವು ಹೇಳ್ಬೇಡ, ಅವರೇ ಹೇಳ ಹೇಳ್ತಾರೆ.
ಹೇಳು, ಹೇಳು.
ನೀವು ಪ್ರತಿ ಸಲ ಅವರೇ ಹೇಳ್ಕೊಟ್ರೆ, ನೀವು ಹೇಳ್ಕೊಟ್ರೆ ಅವ್ರು ಹೇಳಲ್ಲ ಆಮೇಲೆ.
ಹನ್ನೊಂದು ಮಿಸ್.
ನಿಂಗೆ ಗೊತ್ತಾಯ್ತಾ?
ಎಷ್ಟದವ?
ಹನ್ನೊಂದು ಮಿಸ್.
ನೀನ್ ಗೋಲಿ ಫಸ್ಟ್ ನಿಂದ ಹೇಳು.
ಹನ್ನೊಂದು ಇದಾವ, ಹೌದಿಲ್ಲ?
ಫಸ್ಟ್ ಅವ್ರು ಹೇಳೋದನ್ನ ಹೇಳಿ.
ಹನ್ನೊಂದರಲ್ಲಿ ನೆಕ್ಸ್ಟ್ ಈಗ ಇದರಲ್ಲಿ ಸಮ ಗುಂಪುಗಳು ಮಾಡ್ಬೇಕು.
ನಿನ್ನ ಹತ್ರ ಐದು ಗೋಲಿ ಇದಾವೆ ಅಂತ ಹೇಳು ಫಸ್ಟ್. ಹೆದರ್ಕೋಬೇಡ. ಆಮೇಲೆ ಬೇರೆ ಉತ್ತರ ಹೇಳು.
ಇಷ್ಟು ಕೊಡ್ತೀನಿ.
ತಗೋ, ಇಟ್ಕೋ, ಹಂಗೆ ಇಟ್ಕೋ, ಇದನ್ನ ಇಟ್ಕೋ.
ಸಮ ಗುಂಪುಗಳು ಮೂರು ಮೂರು ಸಮ ಗುಂಪು ಮಾಡು.
ಗಟ್ಟಿ ಬೇಡ, ಹಂಗೆ ಕೈಯಾಗ ಇಟ್ಕೋ.
ಮೂರು ಮೂರು.
ಹೇಳು.
ಹ್ಞೂ ಸಮ ಗುಂಪುಗಳು ಮಾಡಪ್ಪ.
ನಮ್ಮ ಮನೆಯಲ್ಲಿ
ತಡಿ. ಹ್ಮ್
ನಮ್ಮ ಮನೆಯಲ್ಲಿ ಏಳು ಮಂದಿ ಇದ್ವಿ. ಟೂರು ಆರು ಮಂದಿ ಹೋದ್ರು. ನಮ್ಮ ಮನೆಯಲ್ಲಿ ಸಹ ಏಳು ಮಂದಿ.
ಹ್ಞೂ
ಹ್ಮ್ ನೆಕ್ಸ್ಟ್ ನೆಕ್ಸ್ಟ್ ತಗೋ.
ಸೇಮ್ ಸೇಮ್.
ಜೋರಾಗಿ ಹೇಳ್ಬೇಕು.
ಹ್ಞೂ
ಲಾಸ್ಟಿಗೆ ಉತ್ತರನೂ ಹೇಳ್ಬೇಕು. ಏನಾದ್ರೂ ಏನು ನೋಡ್ಬೇಕು.
ಹಂಗಲ್ಲ ನಾನು ಹೇಳಿದ್ದು, ಮೂರು ಮೂರು ಗುಂಪು ಮಾಡುವಷ್ಟು ಮೂರು ಮೂರು ಸಮ ಗುಂಪು ಆಗ್ಬೇಕು.
ಹ್ಮ್ ನಮ್ಮ ಮನೆಗೆ ನಾಲ್ಕು ಬೆಕ್ಕಿನ ಮರಿ ಇದ್ವು. ಅದಕ್ಕೆ ಮೂರು ಬೆಕ್ಕಿ, ಪಕ್ಕದ ಮನೆಗೆ ಮೂರು ಬೆಕ್ಕಿನ ಮರಿ ಇದಾವೆ.
ಇದ್ರ ಕೊಟ್ಟಿರೋದ್ರಲ್ಲಿ ಮಾಡ್ಬೇಕು ನೀ. ಕಲರ್ ಯಾವ ಕಲರ್ ಆಗಲಿ
ಒಟ್ಟು ಸೇರಿದ್ರೆ ಏಳು
ಯಾವ್ಯಾವರ
ಸಮ ಗುಂಪು ಮಾಡು.
ಬೆಕ್ಕಿನ ಮರಿ ಆದವು ಅಂತ ಹೇಳ್ಬೇಕು.
ಆಗ್ಲಿ ಸಮ ಗುಂಪು ಮಾಡು.
ಹಾಂ, ಸಮ ಗುಂಪು ಮಾಡು ನೀನು.
ಒಟ್ಟು ಸೇರಿ ಏಳು ಬೆಕ್ಕಿನ ಮರಿ ಆದವು ಅಂತ ಹೇಳ್ಬೇಕು.
ಯಾವರ ಯಾಕರ ಕಲರ್ ಆಗ್ಲಿ ಅವ. ನಮ್ಮ ಮನೆಯಲ್ಲಿ ನಾಲ್ಕು ಬೆಕ್ಕಿದ್ವು, ಪಕ್ಕದ ಮನೆಯಲ್ಲಿ ಮೂರು ಬೆಕ್ಕಿದ್ವು.
ಕರೆಕ್ಟ್ ಅದಾವ ಇದು. ಮೂರು ಇನ್ನು ಮೂರು ಮೂರು ಜೋಡ್ಸು. ಲಾಸ್ಟಿಗೆ ಎಷ್ಟು ಉಳಿತಾವ ನೋಡು. ಹ್ಞೂ ತಗೋಬಿಡು, ಇಷ್ಟರಲ್ಲೇ ಮಾಡ್ಬೇಕು.
ಇನ್ನೇ ಎಷ್ಟು ಉಳಿದು? ಒಟ್ಟಾರೆ ಏಳು ಮಂದಿ, ಏಳು ಏಳು ಬೆಕ್ಕು.
ಹಾಂ ಹಾಂ ನೆಕ್ಸ್ಟ್ ಎರಡು ಉಳಿದು, ಹೌದಿಲ್ಲ?
ಎಸ್.
ಮೂರರ ಸಮ ಗುಂಪುಗಳಲ್ಲಿ ಮೂರು ಸಮ ಇದಾವ, ಕಡಿಮೆ
ನೀನಪ್ಪ ಹೇಳಪ್ಪ.
ಇಲ್ಲ ಮಿಸ್.
ಇದಾವ? ಎಷ್ಟು ಕಡಿಮೆ ಇದಾವ ಇದಕ್ಕೆ?
ಎರಡು ಮಿಸ್.
ಎರಡು ಕಡಿಮೆ ಐತಾ? ಎಷ್ಟು ಕಡಿಮೆ ಇದಾವ ಇದಕ್ಕೆ? ಇನ್ನೆಷ್ಟು? ಒಂದು ಹಾಕಿದ್ರೆ ಮೂರು ಆಗ್ತೈತೆ, ಹೌದಿಲ್ಲ?
ಸರಿ, ನೀ ಹೇಳು.
ಎಸ್. ನಮ್ಮ ಮನೆಯಲ್ಲಿ ಎಸ್ ಆರು ನಾಯಿ ಮರಿಗಳು ಇದ್ವು.
ಮತ್ತು ಒಂದೇ ಕಡಿಮೆ ಐತೆ, ಹೌದಿಲ್ಲ? ಹಂಗೆ ಹೇಳ್ಬೇಕು. ಈಗ ಇದರಲ್ಲಿ ಸೇಮ್ ಕಲರನ್ನ.
ಆ ನಾಯಿ ಮರಿಗಳನ್ನು
ಹಂಗಲ್ಲ ಅವ್ರದ್ದು,
ಹಾಂ,
ನಾಯಿ ಮರಿಗಳನ್ನು ಹಾಕಿದ್ರು.
ಎಣಿಕೆ ಅಷ್ಟ ಅವ್ರದ್ದು.
ಹೌದ್ರಾ?
ಈಗ ಒಟ್ಟಾರೆ ನಮ್ಮ ಮನೆಯಲ್ಲಿ
ಎಣಿಕೆ ಅಷ್ಟ ಮಾಡೋದು.
ಎಣಿಕೆ ಅಷ್ಟ ಅವ್ರದ್ದು.
ಒಂಬತ್ತು ಮರಿಗಳು ಇವೆ.
ವೆರಿ ಗುಡ್.
ಹಾಂ ಹಾಂ
ಎಣಿಕೆ ಅವಳು ಹೇಳ್ತಾಳೆ, ಅವಳು ಕೇಳಿ.
ಹಾ, ಸರಿ. ನೆಕ್ಸ್ಟ್ ತಗೋ, ಬೇರೆ ತಗೋ.
ಈಗ ಸೇಮ್ ಕಲರ್ ಇರೋದನ್ನು ಗುಂಪು ಮಾಡ್ಬೇಕು.
ಮೈನಸ್ ತಗೋ, ಮೈನಸ್.
ಹಾಂ, ಸೇಮ್ ಕಲರ್
ಹ್ಮ್
ಹೇಳು.
ಬಿಳಿ ಒಂದು ತಕ್ಕದ್ರಾಗ.
ಯಾವ್ದಾದ್ರು ಬೇಡ, ಅವ್ರು ಗೋಲಿ ಗೋಲಿ ಅಂದ್ಬಿಟ್ರತ ಗೋಲಿನ ಹೇಳ.
ಹ್ಞೂ
ಹೇಳು, ಹಂಗ ಹೇಳು.
ಗೋಲಿದೆ ಫಸ್ಟ್ ಹೇಳು.
ಹೇಳು, ಗೋಲಿದ ಹೇಳು, ಹೇಳು.
ನಮ್ಮ ಮನೆಯಲ್ಲಿ ಏಳು ಹಸು ಇದ್ವು, ಎರಡು ನಮ್ಮ ಅಪ್ಪಾಜಿ ಸಂತೆಯಲ್ಲಿ ಮಾರಕ್ಕಾಯ್ದು.
ಕರೆಕ್ಟ್ ಕರೆಕ್ಟ್. ಹಂಗೆ ಸೇರ್ಸಂಗಿಲ್ಲ, ಕೊಟ್ಟದ್ರಲ್ಲಿ ಅಷ್ಟೇ ಮಾಡ್ಬೇಕು. ಹ್ಞೂ ಈಗ ಇದ್ರಲ್ಲಿ ಯಾವ ಹೆಚ್ಚು ಯಾವದವು?
ಒಟ್ಟಾರೆ ನಮ್ಮ ಮನೆಯಲ್ಲಿ ಐದು.
ಒಟ್ಟಾರೆನಾ?
ಹೆಚ್ಚಿನ ಸಂಖ್ಯೆಯಲ್ಲಿ ಯಾವ ಕಲರ್ ಇದಾವೆ?
ಒಟ್ಟಾರೆ ಎಲ್ಲ ಉಳಿದಿರೋವು.
ಕೆಂಪು.
ಈಗ ನಮ್ಮ ಮನೆಗೆ ಉಳಿದವು.
ಉಳಿದಿರೋ ಉಳಿದಿರವು ಐದು.
ಕೆಂಪು ಹೆಚ್ಚಿಗೆ ಅದಾವ ನೋಡಿ, ಕರೆಕ್ಟ್.
ಈಗ ಏಳು ಹಸು ಇದ್ದುವಾ?
ಎಷ್ಟಿದಾವ?
ಏಳು ಎಮ್ಮೆ ಏನೇ ಕುರಿನೇ ಹೇಳ್ತಾ ಇದ್ದೀನಿ, ಹಸು.
ಎರಡು.
ಎಷ್ಟದಾವ ಕೆಂಪು?
ಏಳು ಹಸು ಇದ್ದುವು.
ಎಷ್ಟು ಸಂಖ್ಯೆ ಅದಾವ?
ಎರಡು ಹಸು ನಿಮ್ಮ ಅಪ್ಪ ಮಾರಿದ್ರೆ ಇದ್ರಲ್ಲಿ ಎಷ್ಟು ಉಳಿದವು ಈಗ?
ಹೆಚ್ಚಿನ ಸಂಖ್ಯೆಯಲ್ಲಿ ಯಾವ ಇದಾವು?
ಎರಡು.
ಐದು ಅದಾವ, ಹೌದಿಲ್ಲ?
ಐದು ಉಳಿದವಲ್ಲ, ಜಾಸ್ತಿ ಆಗ್ತಾವ ಮತ್ತೆ ಇಲ್ಲ ತಾನೇ?
ಇವು ಮೂರು ಎರಡು ಐದು ಅದಾವ. ಈ ಕಡಿಮೆ ಸಂಖ್ಯೆ ಇರೋ ಯಾವ ನೋಡ್ರಿ? ಕಡಿಮೆ ಸಂಖ್ಯೆಯಲ್ಲಿ ಇರೋ ಯಾವ ಕಲರ್ ಇವು ಅದಾವ? ಇವು ಅಲ್ಲೇ ಆಲ್ರೆಡಿ ಸೇರಿಸಿ. ಇವು ಕಡಿಮೆ ಸಂಖ್ಯೆಯಲ್ಲಿರೋವು
ಸರಿ, ನೀ ಸಂತೆ ಹೇಳು.
ಹೆಚ್ಚು ಕಡಿಮೆ ಇಲ್ಲ, ಹೆಚ್ಚು ಕಡಿಮೆ ಹೇಳಂಗಿಲ್ಲ, ಎಣ್ಸೋದಷ್ಟೇ.
ಹೌದ್ರಾ?
ಸಂತೆ ಎಷ್ಟು ತರಕಾರಿ?
ಹಾ, ಎಲ್ಲರೂ ತಗೊಂಡ್ರ ಒಮ್ಮಲ್ಕೆ.
ಹಾಂ ಹಾಂ ಹಾಂ, ಹಂಗೆ ಹೇಳ್ಬೇಕು.
ಹಾ,
ಕೆಜಿ ನಲ್ವತ್ತ?
ಹಾಂ, ಈ ಕಡಿಮೆ ಅಂದ್ರೆ ಈ
ಅವ್ರು ಹೆಚ್ಚು ಕಡಿಮೆ
ಕಾಲು ಕೆಜಿ ಕೊಡು
ಸಂಖ್ಯೆ ಇಲ್ಲ,
ಏನಿಲ್ಲ.
ಸಾಕು.
ಹೌದಿಲ್ಲ?
ಕಾಲು
ಮೇಡಮ್ ಅವರೇ ಬರ್ರಿ. ನೀಲಂ ಟೀಚರ್, ಇದೊಂದು ಮಾಡಿ.
ಕಾಲು ಕೆಜಿ ಕೊಡು. ಅಂದ್ರೆ ಮೂರರ ಆರು ಗುಂಪಿದೆ ಅಂತ ಅರ್ಥ ನೋಡಿಲ್ಲ.
ಸರ್, ಒಂದು ನಿಮಿಷ.
ಹಾ ಹಾ
ಮೊಟ್ಟೆ ಯಾರು ಮೊಟ್ಟೆ? ಯಾರು ಯಾರ
ರೂಪಾಯಿ ಇತ್ತು.
ಹಾ
ನಾವು ಫ್ರೆಂಡ್ ಐದು ರೂಪಾಯಿ ಕೊಟ್ಲು.
ಹ್ಞೂ
ಹಾಂ ಹ್ಞೂ ಸರ್.
ಅಲ್ಲಿಗೆ ಎಷ್ಟಾಯ್ತು?
ಹನ್ನೊಂದು ರೂಪಾಯಿ ಆಯ್ತು.
ಹಾ ಹಾ ನನ್ನ ಹತ್ರ ಈಗ ಒಟ್ಟು ಹನ್ನೊಂದು ರೂಪಾಯಿ ಐತಿ ಅಂತ ಹಿಂಗೆ ನಿನ್ನ ಭಾಷೆ ಒಳಗೆ ಹೇಳು ಈಸಿಯಾಗಿ.
ಹನ್ನೊಂದು ರೂಪಾಯಿ ಆಯ್ತು. ನನ್ನ
ನಿನ್ನ ಹತ್ರ ಎಷ್ಟಿತ್ತು?
ಸರ್, ನನ್ನ ಹತ್ರ ಎಂಟು ಎಂಟು ಚಾಕ್ಲೇಟ್ ಇದ್ದು ಸರ್.
ಹ್ಞೂ
ನಮ್ಮ ಫ್ರೆಂಡ್ ಬಂದು ಮೂರು ಮೂರು ಚಾಕ್ಲೇಟ್ ಇಸ್ಕೊಂಡು ಸರ್. ಒಟ್ಟು ನನ್ನ ಹತ್ರ ಐದು ರೂಪಾಯಿ ಆಯ್ತು
ಐದು
ಐದು
ಸರ್.
ಐದು
ಚಾಕ್ಲೇಟ್ ಉಳಿದ್ವು.
ಐದು chocolate ಉಳಿದು.
Good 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 very good very good. ನನಗೊಂದು ಕೊಡಿ ಮತ್ತೆ ಚಾಕ್ಲೇಟ್. ಎಷ್ಟು ಉಳಿತು?
ಚಾಕ್ಲೇಟ್ ಅವ್ರಿಗೊಂದು ಕೊಟ್ರೆ ಹ್ಞೂ ಒಂದು ಕೊಡು.
ನನಗೊಂದು ಕೊಟ್ರೆ ನನಗೊಂದು ಕೊಟ್ಟರೆ ಎಷ್ಟು ಉಳಿತೈತೆ?
ಹ್ಞೂ
ನಾಲ್ಕು.
ಎಷ್ಟು ಉಳಿತೈತೆ?
ನಾಲ್ಕು ಸರ್.
ಹಾಂ ಹಾಂ, ಗುಡ್ ಗುಡ್ ಗುಡ್. ನಮಗೊಂದು ಕೊಟ್ಟರೆ ಎಷ್ಟು ಉಳಿತ?
ನಾಲ್ಕು ಸರ್.
ನಾಲ್ಕು ಉಳಿತು. ನಿಮ್ಮ ಫ್ರೆಂಡಿಗೆ ಎಷ್ಟು ಕೊಟ್ಟು?
ಮೂರು ಕೊಟ್ಟೆ ಸರ್.
ಮೂರು ಕೊಟ್ಟು. ನಮ್ಗೆ ಎಷ್ಟು ಕೊಟ್ಟು?
ಒಂದು ಕೊಟ್ಟೆ ಸರ್.
ಎಷ್ಟಾದ ಅಲ್ಲಿಗೆ?
ಅಲ್ಲಿಗೆ ನಾಲ್ಕು ಅದು ಸರ್.
ನಾಲ್ಕು ಅದು. ನಿನ್ನ ಹತ್ರ ಎಷ್ಟಿದ್ವು?
ಎಂಟು ಎಂಟಿದ್ದು ಸರ್.
ಎಂಟರಾಗ ಎಷ್ಟು ಕೊಟ್ಟು ಎಲ್ಲರಿಗೂ ಸೇರಿ?
ಸರ್, ನಮ್ಮ ಫ್ರೆಂಡಿಗೆ ಮೂರು ಕೊಟ್ಟೆ ಸರ್, ನಿಮಗೆ ಒಂದು ಕೊಟ್ಟೆ ಸರ್. ಒಟ್ಟು ನಾಲ್ಕು ಅದು ಸರ್.
ಎಷ್ಟಾದವು? ಹಾಂ, ಗುಡ್, ವೆರಿ ಗುಡ್.
ಸರಿ, ಇದು ಹೇಳು ಇವಾಗ. ಇದು ಹೇಳು, ಇದು ಹೇಳು ತಗೋ. ಚಾಕ್ಲೇಟ್, ಕುರಿ, ಕತ್ತೆ ಎಲ್ಲ ಹೇಳು, ಹಸುದೆಲ್ಲ ಎಕ್ಸಾಂಪಲ್ ಹಾ ಹೇಳು.
ಏನಾರ ಎಕ್ಸಾಂಪಲ್ ತಗ.
ಎಷ್ಟು? ಹಾ
ನನ್ನ ಹತ್ರ ಆರು ಚಾಕ್ಲೇಟ್ ಇದ್ವು ಪ್ಲಸ್
ನೀ ಅದು ಹಿಂಗೆ ಹಿಡ್ಕೊಳ್ಳೋದೇ ಬೇಡ, ಹಿಂಗೆ ಹಿಡ್ಕೊಂಡು ಹೇಳವ, ಹಿಂಗೆ ಹಿಂಗೆ ಹಿಡ್ಕೊಂಡು ಹೇಳ, ಹಿಂಗೆ ಹಿಡ್ಕೊಂಡು ಹೇಳ.
ನೋಡ್ಕೊಂಡು ಹೇಳಮ್ಮ.
ಸರ್, ನೀವು ಮೂರು ತಗೊಳ್ರಿ, ಮೂರು ತಗೊ.
ಆ ಹತ್ತು. ಸರಿ,
ನಮ್ಮ ಮನೇಲಿ ಏಳು ಹಸು ಇದ್ವು. ನಮ್ಮಪ್ಪ ಸಂತೆಯಲ್ಲಿ ಐದು ಹಸು ಎರಡು ಹಸು ಮಾರಿದ್ದ.
ಎರಡು.
ನನ್ನ ನಮ್ಮ ಮನೆಗೆ ಈಗ ಐದು ಹಸು.
ಹ್ಞೂ ಗುಡ್.
ಐದು ಹಸು ಇದ್ದಾವೆ.
ಲಾಸ್ಟ್ ಲಾಸ್ಟ್ ನುಂಗ್ಬಿಡು.
ನಮ್ಮ ಮನೇಲಿ ಈಗ ಐದು ಹಸುಗಳು ಇದಾವೆ
ನುಂಗ್ಬಾರ್ದು, ಅದೇ ನುಂಗಿ ನಮ್ಗೆ ಹೇಳತ್ತೆ.
ನುಂಗ್ಬಾರ್ದು, ಲಾಸ್ಟ್ ಲಾಸ್ಟ್ ಪೂರ್ತಿ
ಅಂತ ಹೇಳ್ಬೇಕು.
ಇದಾವೆ
ಹೇಳ್ಬೇಕು. ಭಾಳ ಭಯ ಪಡ್ತಾವ ಅವು.
ಬರ್ತಾವ, ಬಂದ್ರೆ ಹಾಕ್ಬೇಕಿಲ್ಲ ಅಂದ್ರೆ ಹಾಕ್ಬಾರ್ದು.
ಎರಡು ಕೈಲಿ ಇಟ್ಕೊಬೇಡ, ಒಂದ್ ಕೈಲಿ ಇಟ್ಕೊಂಡು ನೀಟಾಗಿ.
ಒಂದೇ ಕೈಲೇ ಹಿಡ್ಕೊ, ಒಂದೇ ಹಾಕಮ್ಮ, ನೀಟಾಗಿ.
ಮತ್ತೆ
ಹ್ಮ್ ಇರ್ಲಿ ಬಿಡ, ಇರ್ಲಿ.
ಹ್ಮ್ ಆಯ್ತು, ಈಗ ಕೊಡಿ, ದುಡ್ಡು ಕೊಡಿ ಈಗ.
ದುಡ್ಡು ಅರ್ಧ ಕಿತ್ತ ಇನ್ನೊಂದ್ಸಲ ಕೊಡ.
ಐವತ್ತು ರೂಪಾಯಿ ಕೊಟ್ಟರು.
ಹ್ಞೂ.
ಎಷ್ಟು ವಾಪಸ್ ಕೊಡು?
ಎಷ್ಟು ಕೊಡ್ಬೇಕು ಚಿಲ್ಲರೆ ವಾಪಸ್ಸು?
ಎಷ್ಟು ತಗೊಂಡಾರ ಅವರು?
ಎಂಬತ್ಮೂರು ಮೂವತ್ತೈದು ಅರವತ್ತೇಳು ಸರ್.
ಹ್ಮ್, ಎಷ್ಟಾತು?
ನಲ್ವತ್ತೈದು. ಏ, ಅರ್ಧ ಕೆಜಿ, ಅರ್ಧ
ಮೂವತ್ತೈದು.
ಅರ್ಧ ಕೆ ಜಿ ತಗೊಂಡಾರ.
ಕೆಜಿ.
ಅರವತ್ತೇಳು.
ಹ್ಮ್, ಹದಿನೈದು.
ಇಪ್ಪತ್ತು.
ಮೂವತ್ತೈದು.
ಇಪ್ಪತ್ತ.
ಅರವತ್ತೇಳು.
ಮೂವತ್ತೈದು ಕೊಡಮ್ಮ, ಮೂವತ್ತೈದು ರೂಪಾಯಿ.
ಮೂವತ್ತೈದು ವಾಪಸ್ ಕೊಡೋಕು. ಹದಿನೈದು ರೂಪಾಯಿ ಆತು ಅರ್ಧ ಕೆ ಜಿಗೆ. ಮೂವತ್ತೈದು ವಾಪಸ್ ಕೊಡು.
ಹ್ಞೂ, ನೆಕ್ಸ್ಟ್ ತಗೋಬರ್ರಿ. ಅರ್ಧ ಕೆ ಜಿ ಕೊಡಮ್ಮ.
ಮೇಡಮ್ ಅವರೇ, ಫಸ್ಟ್.